ನೋಡಿದ ತಕ್ಷಣವೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಪಕ್ಕ ಸ್ಟ್ರೀಟ್ ಸ್ಟೈಲ್ ಮೆಣಸಿನ್ಕಾಯಿ ಬಜ್ಜಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮಿರ್ಚಿ ಬಜ್ಜಿ ಕೂಡ ಅಂತಾರೆ. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಮಿರ್ಚಿ ಬಜ್ಜಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಒಂದು ಸೈಡ್ ಇಟ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂತಹ ಹಿಟ್ಟು ಏನೇನೆಲ್ಲ ಹಾಕಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಇಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೋಬೇಕಾಗತ್ತೆ. ಈಗ ಇವೆರಡನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಓಮ್ ಕಾಳನ್ನು ಹಾಕಿದ್ದೀನಿ, ಅಜ್ವೈನ್ನ ಹಾಕಿದ್ದೀನಿ. ಅಜ್ವೈನ್ನ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಪಿಂಕ್ ಸಾಲ್ಟನ್ನ ಯೂಸ್ ಮಾಡಿದ್ದೀನಿ. ಹಾಗೆ ಖಾರ ಏನಿದೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಹಾಕಬೇಕಾಗತ್ತೆ. ಖಾರ ಏನಿದೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ಪೈಸಿ ಇಷ್ಟಪಡೋರು ಖಾರದ ಪುಡಿನ 1 ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತಿನ್ನುವ ಸೋಡಾ ಪುಡಿ ಏನಿರುತ್ತೆ ನೋಡಿ, ಅದನ್ನು ಹಾಕಬೇಕು. ಯಾಕಂತಂದರೆ ಇದು ಸ್ವಲ್ಪ ಕ್ರಿಸ್ಪಿ ಮತ್ತು ಉಬ್ಬಿ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಈಗ ಕಲಸೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ಏನಿದೆ ಸ್ವಲ್ಪ ತಿಕ್ಕಾಗಿರಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ನೋಡ್ತಾ ಹಾಕ್ಕೊತ ಹೋಗಿ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಸ್ವಲ್ಪ ಅಳುಕಾಯ್ತಂದರೆ ಏನಾಗುತ್ತೆ, ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಥಿಕ್ನೆಸ್ ಏನಿದೆ ಅದು ಇಂಪಾರ್ಟೆಂಟ್. ಇಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಹೋಗಿ. ನಿಮಗೇನಾದರೂ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ತೆಳುವಾಯಿತು ಅನ್ನೋ ಹಾಗಿದ್ದರೆ ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲಪ್ಪ ಅನ್ನೋಗಿದ್ರೆ ನೀವು ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗೆ ಕೂಡ ಮಾಡ್ಕೋಬೋದು. ಇದರಲ್ಲೇನು ಯಾವುದೇ ರೀತಿಯಾದಂಥ ಜಾಸ್ತಿ ಸ್ಟ್ರೆಸ್ ತೊಗೊಂಡು ಮಾಡುವಂಥ ಹಿಟ್ಟೇನಿರೋದಿಲ್ಲ. ಈಗ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈಗ ಈ ಎಣ್ಣೆ ಏನಿದೆ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಬಿಸಿ ಆಗಬೇಕು. ಹಾಗಾಗಿ ಎಣ್ಣೆನ ಫಸ್ಟು ಕಾಯೋದಕ್ಕೆ ಇಟ್ಬಿಡೋಣ. ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನು ನಿಮಗೆ ಅವಾಗ ಏನು ಮೆಣಸಿನ್ಕಾಯಿ ತೊಳೆದು ರೆಡಿ ಮಾಡಿ ಇಟ್ಟಿದ್ನಲ್ವ, ಆ ಮೆಣಸಿನ್ಕಾಯಿನ ಈಗ ತೊಗೊತಾ ಇದ್ದೀನಿ. ಈ ಮೆಣಸಿನ್ಕಾಯಿಗೆ ಮೇಲ್ಗಡೆ ತುದಿ ಏನಿದೆ ನೋಡಿ, ಅದನ್ನು ಕಟ್ ಮಾಡ್ಕೋಬೇಕು. ಹಾಗೆ ಈ ಎಲ್ಲ ಮೆಣಸಿನ್ಕಾಯಿಗಳನ್ನು ಅರ್ಧ ಅರ್ಧ ಕಟ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಮೇಲ್ಗಡೆಯ ತುದಿನ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಏನಾಗುತ್ತೆ, ನಾವು ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಮಿರ್ಚಿನ ನಮಗೆ ಸಿಡಿಯೋಕೆ ಆಗುತ್ತೆ, ಸಿಡಿಯುತ್ತೆ. ಹಾಗಾಗಿ ನಾವಿಲ್ಲಿ ಮೇಲ್ಗಡೆ ತುದಿ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಟಬ್ ಟಬ್ ಅಂತೇಳಿ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಇದರಲ್ಲಿ ನಾನು 2 ಭಾಗನ ಮಾಡ್ತಾಯಿದ್ದೀನಿ. ಫಸ್ಟ್ ಭಾಗ ಮತ್ತು ಎರಡನೇ ಭಾಗ. ಎರಡನೇ ಭಾಗದಲ್ಲಿರುವಂತಹ ಒಳಗಡೆ ಇರುವಂಥದ್ದು ಏನಿದೆ ಅದನ್ನೆಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳಿ. ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿ ಕಟ್ ಮಾಡ್ಕೊತ ಹೋಗಿ. ಫಸ್ಟ್ ಮೇಲ್ಗಡೆ ಭಾಗನ ತೆಗಿಬೇಕು, ಆಮೇಲೆ ಇದನ್ನು ಅರ್ಧ ಕರೆಕ್ಟಾಗಿ ಮಿಡಿಲ್ನಲ್ಲಿ ಅರ್ಧ ಏನಿದೆ ಅದನ್ನು ಹೋಲ್ಡ್ ಮಾಡ್ಕೋಬೇಕು. ಒಳಗಡೆ ಇರುವಂಥ ಮೆಣಸಿನ್ಕಾಯಿ ಏನಿದೆ ನೋಡಿ, ಸಣ್ಣ ಸಣ್ಣ ಮೆಣಸಿನ್ಕಾಯಿ ಬೀಜಗಳೇನಿದ್ದಾವೆ ಅವನ್ನೆಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಈ ಮೆಣಸಿನ್ಕಾಯಿ ಬೀಜಗಳಿತ್ತಂದರೆ ನಮಗೆ ಅದು ಜಾಸ್ತಿ ಇತ್ತಂದರೆ ಹೊಟ್ಟೆ ನೋವಾಗುತ್ತೆ. ಹಾಗಾಗಿ ಈ ಮೆಣಸಿನ್ಕಾಯಿ ಬೀಜಗಳೇನಿದ್ದಾವೆ ಅವನ್ನ ತಕ್ಕೋಬೇಕಾಗುತ್ತೆ. ಈಗ ನೋಡಿ, ನಾನು ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಏನಿದೆ ಈಗ ಕಾದಿದೆ. ಈಗ ನಾವು ಮಾಡ್ಕೊಂಡಿರುವಂಥ ಮಸಾಲೆ ಏನಿದೆ ನೋಡಿ, ನಾವು ಆಲ್ರೆಡಿ ಹಿಟ್ಟೇನು ಮಾಡ್ಕೊಂಡಿದ್ವಲ್ವ, ಈಗ ಅದನ್ನು ಒಂದೊಂದಾಗಿ ನಾವು ಮೆಣಸಿನ್ಕಾಯಿನ ಬಿಟ್ಕೊತ ಹೋಗಬೇಕಷ್ಟೇ. ಹೆಚ್ಚು ಸಮಯ ತೊಗೊಳೋದಿಲ್ಲ ಸ್ನೇಹಿತರೆ, ಇದು ಮಾಡೋಕ್ಕೆ ಕೇವಲ 5 ನಿಮಿಷ ಸಾಕು ಅಷ್ಟೇ. ಫ್ಲೇಮ್ ಏನಿದೆ ಸ್ವಲ್ಪ ಲೋ ಇಟ್ಕೊಳ್ಳಿ. ಲೋ ಫ್ಲೇಮ್ನಲ್ಲಿ ಇದನ್ನು ಮಾಡ್ಕೊಳೋದ್ರಿಂದ ಒಳಗಡೆ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಮೆಣಸಿನ್ಕಾಯಿ ಏನಿದ್ದಾವೆ ಅದು ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗಾಗಿ ಇದನ್ನು ನೀವು ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಅರ್ಧ ಅರ್ಧ ಇರುವಂತಹ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಪೂರಾ ಒಂದು ಫುಲ್ ಮೆಣಸಿನ್ಕಾಯಿನ ಹಾಕಿಲ್ಲ, ಅದರಲ್ಲಿ ಅರ್ಧ ಭಾಗನ ಹಾಕಿದ್ದೀನಿ ಅಷ್ಟೇ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸತಿ ಮಾಡಿ ಪಕ್ಕಾ 100% ಸ್ಟ್ರೀಟ್ ಸ್ಟೈಲಲ್ಲಿ ಮಾಡುವಂತಹ ಮಿರ್ಚಿ ಬಜ್ಜಿ. ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದಿನ್ನೂ ಮುಗ್ದಿಲ್ಲ ಸ್ನೇಹಿತರೆ, ಇದಿನ್ನು ಜಸ್ಟ್ ಸ್ಟಾರ್ಟಿಂಗ್. ಈಗ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಿದೆ. ಈಗ ಇವನ್ನೆಲ್ಲವನ್ನು ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ನಮ್ಮ ಮಿರ್ಚಿ ಬಜ್ಜಿ ಏನಿದೆ ಇವಾಗ ರೆಡಿ ಆಯಿತು. ಈ ಮಿರ್ಚಿ ಬಜ್ಜಿಗೆ ನಾವು ಮಸಾಲ ಮಿರ್ಚಿ ಬಜ್ಜಿ ಯಾವ ರೀತಿ ಆಗುತ್ತೆ ಅಂತಂದರೆ, ಸ್ಟ್ರೀಟ್ ಸ್ಟೈಲಲ್ಲಿ ಒಂದು ಮಸಾಲ ಕೊಟ್ಟಿರ್ತಾರೆ ಗೊತ್ತಾ ನಿಮಗೆ, ಮಸಾಲ ಯಾವ ರೀತಿ ಕೊಟ್ಟಿರ್ತಾರೆ ಅಂತ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಫಸ್ಟ್ ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿನ ತೆಗೆದ ಮೇಲೆ ಯಾವ ರೀತಿ ಅರ್ಧ ಭಾಗ ಕಟ್ ಮಾಡ್ಕೊಂಡಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ಸ್ಟ್ರೀಟ್ ಸ್ಟೈಲಲ್ಲಿ ಕೊಡುವಂಥ ಮಸಾಲಾನ ತೋರಿಸ್ತಿದ್ದೀನಿ ನೋಡಿ. ಇದಕ್ಕೇನು ಬೇಕಾಗೋದಿಲ್ಲ ಜಾಸ್ತಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಈರುಳ್ಳಿ ಮತ್ತು ಇಲ್ಲಿ ತುರಿದಿರುವಂತಹ ಗಜ್ರಿ ಹಾಗೆ ಕೊತ್ತಂಬರಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗೆ ಚಾಟ್ ಮಸಾಲಾನ ಹಾಕ್ಕೋಬೇಕು. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಿಂಡ್ಕೋಬೋದು. ನಾನಿಲ್ಲಿ ಚಾಟ್ ಮಸಾಲ ಜಾಸ್ತಿ ಹಾಕಿರೋದ್ರಿಂದ ಇಲ್ಲಿ ನಿಂಬೆಹಣ್ಣನ್ನ ತಗೊತಾ ಇಲ್ಲ. ನೋಡಿ, ಇವಾಗ ನಮ್ಮ street style mirchi bajji ready ಆಗಿದೆ. ಈಗ ಮಸಾಲೆಗಳನ್ನು ತುಂಬಿದ ಮೇಲೆ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಇಷ್ಟೇ ಸ್ನೇಹಿತರೆ, ಈಸಿಯಾಗಿ ಮಿರ್ಚಿ ಬಜ್ಜಿ ಮಾಡುವಂಥ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಬಾಯಲ್ಲಿ ನೀರು ಬರೋವಂತಹ ಮಿರ್ಚಿ ಬಜ್ಜಿ. ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ತಿಂತಾ ಇದ್ದರೆ ಸಾಕು, ಮತ್ತೇನು ಬೇಡ ಅನಿಸುತ್ತೆ ನೋಡಿ, ಅಷ್ಟು ಸಖತ್ತಾಗಿ ಬಂದಿದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮಿರ್ಚಿ ಬಜ್ಜಿ ಮಾಡಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿ.